ತುಮಕೂರಿನ ಮಕ್ಕಾ ಮಸೀದಿ ರಸ್ತೆ ಹತ್ತಿರವಿರುವ ದಿಯಾ ಚಾರಿಟಬಲ್ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದ ಇಮ್ಯಾನ್ಯುಯಲ್ ಜಯಕುಮಾರ್ ಅವರು ಅನೇಕ ಸಮಾಜ ಸೇವೆ ಮಾಡಿಕೊಂಡು ಬರುತ್ತಿದ್ದಾರೆ. ವೃದ್ಧಾಶ್ರಮಗಳಿಗೆ ರಗ್ಗು ವಿತರಣೆ, ವೃದ್ಧರಿಗೆ ಆಹಾರ ಕಿಟ್, ಅನೇಕ ಸಮಾಜ ಸೇವೆ ಮಾಡಿಕೊಂಡು ಬಂದಿದ್ದಾರೆ. ಹಾಗೂ ತುಮಕೂರು ಜನತೆಗೆ ಅನುಕೂಲವಾಗಲು ಆಂಬುಲೆನ್ಸ್ ಉಚಿತ ಸೇವೆ ಹಾಗೂ ವಿಶೇಷ ಚೇತನ ಮಕ್ಕಳಿಗೆ ಆಟಿಕೆ ಸಾಮಾನುಗಳು ಹಾಗೂ ಸ್ಪೈನಲ್ ಕಾರ್ಡ್ ಶಸ್ತ್ರರಿಗೆ ಏರ್ ಬೆಡ್, ವಿಶ್ ವಿಶೇಷ ಅಂಧರಿಗೆ ವಾಕಿಂಗ್ ಸ್ಟಿಕ್ ವಿತರಣೆ, ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು ಯಶಸ್ವಿಯಾಗಿ ಸಂಸ್ಥಾಪಕ ದಿಯಾ ಚಾರಿಟಬಲ್ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷ ಇಮ್ಯಾನ್ಯುಯಲ್ ಜಯಕುಮಾರ್ ಅವರು ಅನೇಕ ಸಮಾಜ ಸೇವೆ ಮಾಡಿಕೊಂಡು ಬಂದಿದ್ದಾರೆ. ಬನ್ನಿ, ಅವರ ಬಂದಂಥ ಸಾಧನೆಗಳನ್ನು ಅವರನ್ನ ಅವರಿಂದನೇ ತಿಳಿಯೋಣ.
ತಾವು ವುಮನ್ ರೈಟ್ಸು ಸಂಸ್ಥಾಪಕರಾಗಿ ಇವತ್ತು ರಾಜ್ಯ ಮಟ್ಟದಲ್ಲಿ ಕೆಲಸ ಮಾಡ್ತಾಯಿದ್ದೀರಿ. ತಾವು ಒಂದು ವರ್ಷದಿಂದನೂ ಅನೇಕ ಸಮಾಜ ಸೇವೆ ಕಾರ್ಯಕ್ರಮಗಳು ಮಾಡ್ಕೊಂಬಂದಿದ್ದೀರಾ. ತಮ್ಮ ಧ್ಯೇಯೋದ್ದೇಶಗಳು ವಿಚಾರವಾಗಿ ಒಂದೆರಡು ಮಾತಾಡಿ ಸರ್.
ಸರ್, ನನ್ನ ಹೆಸರು ಡಾಕ್ಟರ್ ಇಮ್ಯಾನ್ಯುಯಲ್ ಜಯಕುಮಾರ್, ದಿಯಾ ಚಾರಿಟಬಲ್ ಟ್ರಸ್ಟ್ನ ಫೌಂಡರ್ ಆ್ಯಂಡ್ ಪ್ರೆಸಿಡೆಂಟ್ ಆಗಿದ್ದೇನೆ. ಸುಮಾರು ಹದಿನೇಳು ವರ್ಷಗಳಿಂದ ಈ ಸಮಾಜ ಸೇವೆಯಲ್ಲಿ ನಿರಂತರವಾಗಿ ಕಾರ್ಯ ಮಾಡ್ಕೊಂಡು ಬರ್ತಾ ಇದ್ದೀನಿ. ಇದರಲ್ಲಿ ಈ ಕಳೆದ ಕೋವಿಡ್ನಲ್ಲಿ ಸುಮಾರು ಒಂದು ದಿವಸಕ್ಕೆ ಎರಡು ಸಾವಿರ ಜನದ ಊಟದ ವ್ಯವಸ್ಥೆ ಹಮ್ಮಿಕೊಂಡಿದ್ದೀವಿ. ನಮ್ಮ ಮನೆ ಎದುರುಗಡೆನೆ ಪೆಂಡಲ್ ಹಾಕಿ ಜನಗಳಿಗೆ, ಕಡು ಬಡವರಿಗೆ, ಊಟದ ವ್ಯವಸ್ಥೆ ಇಲ್ಲದಿರೋರಿಗೆ ನಾವು ಇರೋ ಜಾಗದಲ್ಲಿ ಊಟದ ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಅವತ್ತಿನ ದಿವಸ ಪಿ ಸಿ ರಾಕೇಶ್ ಕುಮಾರ್ ಸಾಹೇಬರಿದ್ದರು, ನೋಡಲ್ ಆಫೀಸರ್ ನಟರಾಜ್ ಸಾಹೇಬರಿದ್ದರು. ಅವರ ಒಂದು ನೇತೃತ್ವದಲ್ಲಿ ಇಂಥ ಜಾಗದಲ್ಲಿ ಊಟದ ವ್ಯವಸ್ಥೆ ಇಲ್ಲ ಅಂತ ಹೇಳಿದಾಗ ನಾನು ಅವರಿರೋ ಜಾಗದಲ್ಲಿ ನಾವು ರೆಡಿಮೇಡ್ ಫುಡ್ಸೋ ಅಥವಾ ರೇಷನ್ ಕಿಟ್ಸೋ ಕೊಟ್ಟು ಕಾರ್ಯಕ್ರಮಗಳನ್ನ ನಾವು ಇರೋ ಜಾಗದಲ್ಲಿ ನಾವು ತಲುಪಿಸ್ತಿದ್ವಿ ಊಟದ್ದು. ಅದೇ ರೀತಿ ವರ್ಷಕ್ಕೆ ಒಂದು ಮೂರರಿಂದ ನಾಲ್ಕು ಬಾರಿ ನಮ್ಮ ದಿಯಾ ಚಾರಿಟಬಲ್ ಟ್ರಸ್ಟಿಂದ ಹಲವು ಕಾರ್ಯಕ್ರಮಗಳನ್ನ ಕಂಡಕ್ಟ್ ಮಾಡ್ಕೊಂಡಿರ್ತೀವಿ. ಬ್ಲೈಂಡ್ಸ್ಗೆ ಸ್ಟಿಕ್ಸ್ ಕೊಡೋದಾಗಲಿ, ಆಮೇಲೆ ಅನಾಥರಿಗೆ ಬೆಡ್ಶೀಟ್ಸ್ ಕೊಡೋದಾಗಲಿ, ಊಟದ ವ್ಯವಸ್ಥೆಗಳು ಕೊಡೋದಾಗಲಿ, ಆಮೇಲೆ ನಮ್ಮ ಸಂಘ ಸಂಸ್ಥೆಗಳು ಏನಿದೆ, ನಮ್ಮ ವೃದ್ಧಾಶ್ರಮಗಳು ಏನು ನಡ್ಕೊಂಬಂದಿದೆ ಅಂತ ಅಂಥ ವೃದ್ಧಾಶ್ರಮಗಳಿಗೆ ಸೌಲಭ್ಯಗಳಿದ್ದಾಗ ಅಂಥ ವೃದ್ಧಾಶ್ರಮಗಳಿಗೆ ನಮ್ಗೆ ಏನು ಅವಶ್ಯಕತೆ ಅವತ್ತಿನ ದಿವಸ ಇರುತ್ತೆ ಅದನ್ನು ನೋಡಿಕೊಂಡು ನಮ್ಮ ದಿಯಾ ಚಾರಿಟಬಲ್ ಟ್ರಸ್ಟಿಂದ ನಾವು ಅವರಿಗೆ ಪೂರೈಕೆ ಮಾಡ್ತಿದ್ವಿ. ಆಮೇಲೆ ನಮ್ಮ ದಿಯಾ ಚಾರಿಟಬಲ್ ಟ್ರಸ್ಟ್ ಇಂಡಿಯಾ ಇಲ್ಲಿ ಆ್ಯಂಬುಲೆನ್ಸ್ ಫ್ರೀ ಸರ್ವಿಸ್ ಇಟ್ಕೊಂಡಿದ್ದೀವಿ. ಈ ಆ್ಯಂಬುಲೆನ್ಸ್ ಎಲ್ಲ ಅಂತ ಹೇಳಿದ್ರೆ ಕಡು ಬಡವರು ಅವರಿಗೆ ಅವ್ರಿಗೆ ದಫನ್ ಮಾಡೋಕ್ಕೂ ಸೌಕರ್ಯ ಇಲ್ಲದಿರುವಂಥ ಕುಟುಂಬಗಳು ಸಹ ಭಾಳ ಇದೆ. ಈಗ ರೋಡ್ ಸೈಡಲ್ಲಿ ಆಕ್ಸಿಡೆಂಟ್ ಆಗಿ ಅವ್ರು ಯಾರು ಕೇಳೋಕ್ಕೆ ಕೇರ್ ಮಾಡದೇ ಇರೋರಿಗೆ ಸರ್ಕಾರ ಅವ್ರಿಗೆ ದಫನ್ ಮಾಡೋದು ಸರ್ಕಾರ ಸೌಲಭ್ಯ ಮಾಡ್ಕೊಂತೈತೆ. ಮಿಡಲ್ ಕ್ಲಾಸ್ಗಿಂತ ಕೆಳಗಡೆ ಇರೋಂಥ ಸ್ವಲ್ಪ ಕುಟುಂಬಗಳು ಯಾರ ಕಡೆ ಹೋಗ್ಬೇಕು, ಯಾರ ಕಡೆ ಸಹಾಯ ಮಾಡಬೇಕು ಅಂತ ಗೊತ್ತಾಗಲ್ಲ. ಅಂಥ ಕುಟುಂಬಗಳು ನಮ್ಮ ದಿಯಾ ಚಾರಿಟಬಲ್ ಸಂಸ್ಥೆಯಿಂದ ಒಂದು ವಿಚಾರ ಗೊತ್ತಾಯಿತು ಅಂತೇಳಿದ್ರೆ ಆ್ಯಂಬುಲೆನ್ಸು ಹೋಗಿ ಬರುವಂಥ ಖರ್ಚು ವೆಚ್ಚ ಆಗಲಿ, ಅದು ದಫನ್ ಮಾಡೋಕ್ಕೆ ಖರ್ಚು ಬೇಕಾದಂತಹ ಮಣ್ಣಿನ ಖರ್ಚಾಗಲಿ ನಮ್ಮ ಟ್ರಸ್ಟಿಂದ ನಾವೇ ವಹಿಸ್ಕೊಂತೀವಿ. ಈ ಥರ ಒಂದು ಕಾರ್ಯಕ್ರಮ ಕಂಡಕ್ಟ್ ಮಾಡ್ಕೊಂಡಿದ್ದೀವಿ. ಈ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇವತ್ತಿನ ದಿವಸ ಸುಮಾರು ಒಂದು ನೂರು ಮಕ್ಕಳಿಗೆ ಬ್ಲೈಂಡ್ ಸ್ಟಿಕ್ಸ್ ಡಿಸ್ಟ್ರಿಬ್ಯೂಷನ್ ಮಾಡ್ಕೊತಾ ಇದ್ದೀವಿ. ಫ್ರೀಯಾಗಿ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದೀವಿ. ಮಕ್ಕಳು ಯಾರಿದ್ದಾರೆ, ಬಡವರು ಯಾರಿದ್ದಾರೆ ಅವ್ರನ್ನ ಗುರುತಿಸ್ಕೊಂಡು ಅವ್ರದ್ದು U D I D card ಅಂತ ಬರುತ್ತೆ. ಆ U D I D card receive ಮಾಡ್ಕೊಂಡು ಎಷ್ಟರ ಮಟ್ಟಿಗೆ ಅವ್ರದ್ದು ಪರ್ಸೆಂಟೇಜ್ ಡ್ಯಾಮೇಜ್ ಇದೆ ಆರೋಗ್ಯ ದೃಷ್ಟಿಯಲ್ಲಿ ನೋಡಿಕೊಂಡು ಉಚಿತವಾಗಿ ನಾವು ವಿತರಣೆ ಮಾಡ್ತಾಯಿದ್ವಿ. ಅದೇ ರೀತಿ ಒಂದು ಅರವತ್ತು ಎಪ್ಪತ್ತು ಮಕ್ಕಳು ಬುದ್ಧಿಮಾನ್ಯ ಆಗಿರುವಂಥ ಮಕ್ಕಳು, ವಿಕಲಚೇತನ ಮಕ್ಕಳು. ಈ ಬುದ್ಧಿಮಾನ್ಯ ಮಕ್ಕಳು ದೇವ್ರ ಮಕ್ಕಳಿದ್ದಾಗೆ. ಇಂಥ ಮಕ್ಕಳಿಗೆ ಆಟಿಕೆ ಸಾಮಾನುಗಳು, ನಮ್ಮ ಸ್ವಂತ ಮಕ್ಕಳಿಗೆ ನಾವು ಯಾವ ಥರ ವಸ್ತುಗಳನ್ನ ಕೊಡಿಸ್ಬೇಕು ಅಂತ ಆಸೆ ಪಡ್ತೀವೋ ಅಂಥ ವಸ್ತುಗಳನ್ನೆಲ್ಲ ನಾವು ಮಕ್ಕಳಿಗೆ ಫ್ರೀಯಾಗಿ ಕೊಡ್ತಾಯಿದ್ದೀವಿ. ಈ ಆಟ ಸಾಮಾನುಗಳು ಎಜುಕೇಷನ್ ಜೊತೆಗೆ ಈ ಆಟ ಸಾಮಾನುಗಳು ಮಕ್ಕಳಿಗೆ ಯೂಸ್ ಆಗ್ತೈತೆ. ಒಂದು ಎರಡು ಎಣಿಸೋದಾಗಲಿ, ಟ್ರಯಾಂಗಲ್ ಶೇಪ್ ಆಗಲಿ, ರೌಂಡ್ ಶೇಪ್ ಆಗಲಿ, ಅದರಲ್ಲಿ ಮಕ್ಕಳಿಗೊಂದು ಅರಿವು ಬರ್ತೈತೆ. ಅದೇ ರೀತಿ ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಇರುವಂಥ ವ್ಯಕ್ತಿಗಳಿಗೆ, ಇವೆಲ್ಲ ಬಂದು ಸ್ಪೈನಲ್ ಕಾರ್ಡ್ ಇರುವಂಥ ಪ್ರಾಬ್ಲಮ್ ಪ್ರಾಬ್ಲಮ್ ಇರುವಂಥ ವ್ಯಕ್ತಿಗಳಿಗೆ ಏರ್ ಬೆಡ್ಡು ಸುಮಾರು ಒಂದು ನಾಲ್ಕೂವರೆ ಐದು ಸಾವಿರ ರೂಪಾಯಿ ಬೀಳ್ತೈತೆ ಒಂದು ಏರ್ ಬೆಡ್ಡು. ಇದನ್ನು ಉಚಿತವಾಗಿ ಕಡು ಬಡವರು ತಗೊಳಕ್ಕೆ ಸೌಕರ್ಯ ಇಲ್ದಿರೋಂಥ ವ್ಯಕ್ತಿಗಳಿಗೆ, ತಗೊಳಕ್ಕೆ ಸೌಕರ್ಯ ಇಲ್ಲ, ನಮಗೆ ಯಾರೂ ಇಲ್ಲ ಅಂತ ಅಂತ ಪಕ್ಷದಲ್ಲಿ ನಮ್ಮ ಸಂಸ್ಥೆಗೆ ಯಾರಾದರೂ ಮಾಹಿತಿ ಗೊತ್ತಾಯಿತು ಅಂದರೆ, ಈಗಿದೆ ಸರ್ ನಮಗೆ ಪ್ರಾಬ್ಲಮ್ ಇದೆ, ಅವಶ್ಯಕತೆ ಇದೆ ಅಂತ ಗೊತ್ತಾದಾಗ ಇಂಥ ಏರ್ ಬೆಡ್ಸ್ ಫ್ರೀ ಕೊಡ್ತಾಯಿದ್ದೀವಿ. ಈಗ ಸುಮಾರು ವರ್ಷಗಳಿಂದ ಒಂದು ಹದಿನಾರು ಹದಿನೇಳು ವರ್ಷದಿಂದ ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ಇವತ್ತೂ ಸಹ ಈ ಡಿಸ್ಟ್ರಿಬ್ಯೂಷನ್ ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಸುಮಾರು ಇನ್ನೂರೈವತ್ತು ಮುನ್ನೂರು ಮಕ್ಕಳು ಊಟದ ವ್ಯವಸ್ಥೆಗೆ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೀವಿ. ಚೀಫ್ ಗೆಸ್ಟಾಗಿ ನಮ್ಮ ತುಮಕೂರು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಅವರ ಸಹಯೋಗದೊಂದಿಗೆ ನೂರ್ನಿಸಾ ಮೇಡಮ್, ಜಡ್ಜ್ ಮೇಡಮ್, ಗೌರವಾನ್ವಿತ ನೂರ್ನಿಸಾ ಗೌರವ ಜಡ್ಜ್ ಮೇಡಮ್ ಅವರು ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ಚೀಫ್ ಗೆಸ್ಟಾಗಿ. ಆಮೇಲೆ ನಮ್ಮ ಸ್ನೇಹಿತರು, ನಮ್ಮ ಅಣ್ಣಂದರು ಎಲ್ಲರ ಸಹಯೋಗದೊಂದಿಗೆ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಬೇಡ್ಕೊಂತಿದ್ದೀವಿ. ಬ್ಲೈಂಡ್ ಸ್ಟಿಕ್ಸು ಉಚಿತವಾಗಿ ಸುಮಾರು ಒಂದು ನೂರು ಬ್ಲೈಂಡ್ ಸ್ಟಿಕ್ಸು ನಾವು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳ ತನಕನೂ ಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ. ಇವತ್ತು ಬ್ಲೈಂಡ್ ಮಕ್ಕಳ ಜೊತೆಗೆ ಹಾಡು ಮತ್ತು ಡ್ಯಾನ್ಸ್ ಕಾರ್ಯಕ್ರಮವನ್ನು ಮಕ್ಕಳು ಇಟ್ಕೊಂಡಿದ್ದಾರೆ ಇವತ್ತು.
Thank you sir. ಒಳ್ಳೆ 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 ಅಭಿವೃದ್ಧಿ ಕೆಲಸಗಳು ಮಾಡ್ತಾಯಿದ್ದೀರಾ ನಿಮ್ಮ ದಿಯಾ ಚಾರಿಟಬಲ್ ಟ್ರಸ್ಟಿಂದ.
Thank you sir.
ನಿಮಗೆ ಈ ಕಾರ್ಯಕ್ರಮ ಶುಭವಾಗಲಿ ಅಂತ ಹಾರೈಸ್ತೀವಿ.